ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹೇಳ್ರಿ.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡೋದು ಎಷ್ಟು?
ಮಾಡಲ್ 2010 ಸರ್.
ಓನರ್ ಎಷ್ಟಾಗಿದ್ದಾರೆ?
Second owner sir.
Documents running ಇದೆಯಾ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
FC, insurance ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರ ಐತೆನಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1 ಲಕ್ಷ ಆಗಿದೆ.
1 ಲಕ್ಷ. Tyre condition?
Tyre condition 90% ಇದೆ.
ಅದು VDIನ VX ಏನಿದೆ?
VDI sir.
Diesel variant.
ಹಾಂ, ಡೀಸೆಲ್. ಹಲೋ.
ಮೈಲೇಜ್ ಎಷ್ಟು ಕೊಡ್ತದೆ ನನ್ನ ಗಾಡಿ?
ಮೈಲೇಜ್ ಒಂದು 20+ ಬರುತ್ತೆ ಸರ್.
20+.
ಹ್ಞೂ, ಹಾಂ sir.
Power window, power steering?
Power window, power steering sir. Music system.
Dent scratches ಇಲ್ವ ಗಾಡಿ?
ಏನಿಲ್ಲ ಸರ್.
ಮುಂದೆ ಏನೋ ಬಂಪರು ಕೆಳಗಡೆ ಬ್ಲ್ಯಾಕ್ ಕಲರ್ ಹಾಕ್ಸಿದ್ರ?
ಅದೊಂದು ಸ್ವಲ್ಪ ಟಚ್ ಆಗಿದೆ ಸರ್, ಅದಕ್ಕೆ ಅದು ಬ್ಲ್ಯಾಕ್ ಕವರ್ ಹಾಕಿ.
ಹೌದಾ?
ಹಾಂ.
ಸ್ಕ್ರಾಚ್ ಇದೆಯಾ?
ಹಾಂ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾಂ ಸರ್.
ಲೊಕೇಶನ್ ಗಾಡಿಯಲ್ಲಿ ಇರೋದು?
Location Vijayapura district sir.
ಅಲ್ಲಿಂದ?
ತಾಳಿಕೋಟೆ.
ತಾಳಿಕೋಟೆ.
ಹಾಂ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್?
2.50 ಹೇಳ್ತೀವಿ ಸರ್.
ಹಾಂ,
ಸರ್, ಎಷ್ಟು ಹೆಚ್ಚು ಕಡಿಮೆ ಆಗುತ್ತೆ.
ಎರಡು ಹೇಳ್ತಿದ್ರೆ ನೆಗೋಷಿಯಬಲ್.
ಹಾಂ
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್.
ಹಲೋ.
2.30ಕ್ಕೆ ಆಗುತ್ತೆ ಸರ್.
ಒಂದು 2.30 ಫೈನಲಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
Thank you sir.